ಕಾಂಗ್ರೆಸ್ ಇದೀಗ ತನ್ನ ಎರಡನೇ ಪಟ್ಟಿಯನ್ನ ಇಂದು ಬಿಡುಗಡೆಗೊಳಿಸಬಹುದು ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗಾದ್ರೆ ಯಾವೆಲ್ಲ ಕ್ಷೇತ್ರಗಳಿಗೆ ಅಭ್ಯರ್ಥಿಯನ್ನ ಫೈನಲ್ ಮಾಡಬಹುದು, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಒಟ್ಟು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಏಳು ಕ್ಷೇತ್ರಗಳಿಗೆ ಮಾತ್ರ ಕಾಂಗ್ರೆಸ್ ಈಗ ಅಭ್ಯರ್ಥಿಗಳನ್ನ ಪ್ರಕಟಿಸಿದೆ. ಇನ್ನು ಇಪ್ಪತ್ತೊಂದು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳು ಪಟ್ಟಿ ಪ್ರಕಟ ಆಗ್ಬೇಕು. ಇಪ್ಪತ್ತೊಂದು ಕ್ಷೇತ್ರಗಳನ್ನು ಅಭ್ಯರ್ಥಿಗಳ ಘೋಷಣೆ ಆಗ್ಬೇಕಾಗಿದೆ. ಇದರಲ್ಲಿ ಈಗ ಬಹಳ ತೀವ್ರವಾಗಿ, ಬಹಳ ಗಂಭೀರವಾಗಿ ಚರ್ಚೆಗಳು ನಡೀತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ. ಅಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಖರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಹಾಗೂ ಬಹಳಷ್ಟು ಮುಖಂಡರು ನಿರಂತರ ಚರ್ಚೆಯನ್ನ ಮಾಡ್ತಾರೆ. ರಣದೀಪ್ ಸಿಂಗ್ ಸುರ್ಜೇವಾಲಾನು ಸಹ ಇದ್ದಾರೆ. ದೆಹಲಿಗೆ ಹೋಗಿದ್ದರು, ಮತ್ತೆ ವಾಪಸ್ ಬಂದರೆ ಈಗ ಆ ಸಭೆ ಬೆಂಗಳೂರಿಗೆ ಶಿಫ್ಟ್ ಆಗಿದೆ. ಹಾಗಾಗಿ ಬಹಳ ತೀವ್ರವಾಗಿ ಚರ್ಚೆ ನಡೀತಾ ಇದ್ದು, ಇನ್ನು ಕೆಲವೇ ಗಂಟೆಗಳಲ್ಲೇ ಬಹುಶಃ ಕಾಂಗ್ರೆಸ್ನ ಹದಿನೇಳು ಹೆಸರುಗಳು ಬಿಡುಗಡೆ ಆಗ್ತಕ್ಕಂಥ ಸಾಧ್ಯತೆ ಇದೆ, ಹದಿನೇಳು ಹೆಸರುಗಳು. ಹಾಗಾಗಿ ಇನ್ನುಳಿದ ಕ್ಷೇತ್ರಗಳೇನಿದೆ, ಒಂದು ಮೂರಿಂದ ನಾಲ್ಕು ಕ್ಷೇತ್ರಗಳು, ಆ ಕ್ಷೇತ್ರಗಳಲ್ಲಿ ಯಾರನ್ನ ಮಾಡಬೇಕು ಅಂತ ಹೇಳಿ ಇನ್ನು ಕಾಂಗ್ರೆಸ್ ತೀರ್ಮಾನವನ್ನು ಮಾಡಿಲ್ಲ. ಅದ್ರ ಬಗ್ಗೆ ಬಹಳ ಗಂಭೀರವಾಗಿ ಚರ್ಚೆ ನಡೀತಾ ಇದೆ. ಅದರಲ್ಲಿ ಕೋಲಾರ ಆಗಿರ್ಬೋದು, ಆಮೇಲೆ ಅಲ್ಲಿ ಮುನಿಯಪ್ಪ ಅವರಿಗೆ ಕೊಡ್ಬೇಕಾ ಅಥವಾ ಮುನಿಯಪ್ಪ ಅವರು ವಿರೋಧಿ ಬಣಕ್ಕೆ ಟಿಕೆಟ್ ಅನ್ನು ಕೊಡ್ಬೇಕಾ ಅಂತ ಹೇಳಿ, ಆ ಇನ್ನ ಬಳ್ಳಾರಿ, ಚಿಕ್ಕಬಳ್ಳಾಪುರ, ಚಾಮರಾಜನಗರ ಈ ಈ ಸ್ಥಾನಗಳಿಗೆ ಕೋಲಾರನು ಸಹ, ಕೋಲಾರ, ಬಳ್ಳಾರಿ, ಚಿಕ್ಕಬಳ್ಳಾಪುರ, ಚಾಮರಾಜನಗರ ಈ ನಾಲ್ಕು ಕ್ಷೇತ್ರಗಳಿಗೆ ಒಮ್ಮತ ಬಂದಿಲ್ಲ ಇನ್ನು ಅಲ್ಲಿ ಯಾರು ನಿಲ್ಲಿಸ್ಬೇಕು ಅಂತ ಹೇಳಿ. ಹಾಗಾಗಿ ಈ ಕುರಿತಂತೆ ಚರ್ಚೆ ಸಾಗಿದೆ. ಬಟ್ ಹದಿನೇಳು ಇನ್ನು ಕ್ಷೇತ್ರಗಳಿದಾವೆ, ಬೇರೆ ಕ್ಷೇತ್ರಗಳು, ಅಲ್ಲೇ ಅಭ್ಯರ್ಥಿಗಳನ್ನ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಅಲ್ಲಿಯೂ ಸಹ ಶಾಸಕರ ಪುತ್ರಿ ಅಥವಾ ಮತ್ತೊಬ್ಬರ ಪುತ್ರ ಇರ್ತಕ್ಕಂತ ಅಲ್ಲಿ ಇರ್ತಕ್ಕಂತ ಹಾಲಿ ನಾಯಕರು ಇವರಲ್ಲೇ ಇವರನ್ನಲ್ಲೇ ಆಯ್ಕೆ ಮಾಡಿ ಪಟ್ಟಿಯನ್ನ ಪ್ರಕಟ ಮಾಡುವ ಸಾಧ್ಯತೆ ಇದೆ. ನಯನ,
ಓಕೆ, ಕಾಂಗ್ರೆಸ್ ಹೈಕಮಾಂಡ್ನ ಲೆಕ್ಕಾಚಾರವೇ ಬೇರೆ ಇದೆ. ಈಗ ನಾವು ನೋಡೋದಾದ್ರೆ ಚಾಮರಾಜನಗರದಲ್ಲಿ ಎಚ್ ಸಿ ಮಹದೇವಪ್ಪ ಅವರನ್ನ ನಿಲ್ಲಿಸಬೇಕು ಅಂತ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡ್ತಾ ಇದೆ. ಆದ್ರೆ ಎಚ್ ಸಿ ಮಹದೇವಪ್ಪ ಅವರು ತಮ್ಮ ಪುತ್ರನಿಗೆ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸಮೀಕ್ಷಾ ಲೆಕ್ಕಾಚಾರಗಳನ್ನ ನೋಡೋದಾದ್ರೆ ಆ ಎಚ್ ಸಿ ಮಹದೇವಪ್ಪ ಪುತ್ರ ಅವರಿಗೆ ಇಲ್ಲಿ ವಿರೋಧ ವ್ಯಕ್ತವಾಗುವಂತ ಸಾಧ್ಯತೆ ಇದೆ, ಮತಗಳಾಗಿ ಪರಿವರ್ತನೆಯಾಗುವಂತಹ ಸಾಧ್ಯತೆ ಕಡಿಮೆ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಏನಾದ್ರೂ ಗೊಂದಲಕ್ಕೆ ಸಿಲುಕೊಂಡಿದ್ಯಾ?
ನಿಜ ಅಲ್ಲಿ ಎಚ್ ಸಿ ಮಹದೇವಪ್ಪ ಅವರಿಗೆ ಟಿಕೆಟ್ ಅನ್ನು ಕೊಡ್ಬೇಕು, ಅವರೇ ಕಣಕ್ಕಿಳಿಬೇಕು ಅನ್ನೋದು ಪಕ್ಷದ ಆಶಯ ಆಗಿತ್ತು. ಆದ್ರೆ ಮಹದೇವಪ್ಪ ಅವರು ಬಹು ದಿನಗಳ ಹಿಂದಿಂದಲೂ, ಬಹು ತಿಂಗಳುಗಳ ಹಿಂದಿಂದಲೂ ನಾನು ಯಾವ ಕಾರಣಕ್ಕೂ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅಂತ ಹೇಳ್ತಾನೆ ಬಂದಿದ್ದಾರೆ ಎಚ್ ಸಿ ಮಹದೇವಪ್ಪ ಅವರು. ಈಗ ಸಚಿವರು ಹೌದು. ಈಗ ಹಾಗಾಗಿ ಎಚ್ ಸಿ ಮಹದೇವಪ್ಪ ಅವರು ನಿಲ್ಲಲ್ಲ. ಆದ್ರೆ ಅವ್ರು ಹೇಳ್ತಿರೋದೇನಂದ್ರೆ ಮಹದೇವಪ್ಪನವರು, ನನಗೆ ಟಿಕೆಟ್ ಅನ್ನ ಕೊಡ್ಬೇಡಿ, ನಾನು ನಿಲ್ಲಲ್ಲ, ನಾನು ಯಾವ ಕಾರಣಕ್ಕೂ ನಿಲ್ಲಲ್ಲ, ನಾನು ಶಾಸಕನಾಗಿದ್ದೀನಿ, ನಿಲ್ಲೋದಿಲ್ಲ ನಾನು, ಆದ್ರೆ ನನ್ನ ಮಗನಿಗೆ ಕೊಡಿ ಅಂತ ಹೇಳಿ ಅವ್ರು ಕೇಳ್ತಾ ಇದ್ದಾರೆ. ಬೋಸ್, ಸುನಿಲ್ ಬೋಸ್ಗೆ ನನ್ನ ಮಗನಿಗೆ ಕೊಡಿ, ನಾನು ಗೆಲ್ಸ್ಕೊಂಡ್ ಬರ್ತೀನಿ ಅಂತೇಳಿ. ಆದ್ರೆ ಮಗನಿಗೆ ಕೊಡೋದಕ್ಕೆ ಕಾಂಗ್ರೆಸ್ ನಲ್ಲಿ ಅಷ್ಟು ಒಲವು ವ್ಯಕ್ತ ಆಗ್ತಾ ಇಲ್ಲ. ಮತ್ತೆ ಅಲ್ಲಿ ಇನ್ನೊಂದೇನಂದ್ರೆ, ಮೈಸೂರು ಆ ಪ್ರದೇಶದಲ್ಲಿ ಸಿದ್ದರಾಮಯ್ಯ ಅವರು ತುಂಬಾ ಪ್ರಭಾವಿ ನಾಯಕರು. ಇಲ್ಲಿ ಎಚ್ ಸಿ ಮಹದೇವಪ್ಪ ಸಿದ್ದರಾಮಯ್ಯ ಅವ್ರ ಜೊತೆಗೆ ಗುರುತಿಸ್ಕೊಂಡವರು, ಮತ್ತೆ ಕೆಲವು ಸಂದರ್ಭದಲ್ಲಿ ಸಿದ್ದರಾಮಯ್ಯವರಿಂದ ಸ್ವಲ್ಪ ದೂರನೂ ಇದ್ದವರು, ಮತ್ತೆ ಸಿದ್ದರಾಮಯ್ಯವರ ಜೊತೆಗೆ ಬಂದವರು, ಈ ರೀತಿಯಾದಂತ ಸಂಬಂಧ ಇದೆ ಅಲ್ಲಿ. ಅಲ್ಲಿ ಧ್ರುವನಾರಾಯಣ್ ಇದ್ದಾಗ ಪರಿಸ್ಥಿತಿಯಲ್ಲಿ ಬೇರೆನೇ ಇತ್ತು. ಧ್ರುವನಾರಾಯಣ್ ಅಲ್ಲಿ ಒಬ್ಬ ಪ್ರಭಾವಿ ನಾಯಕರಾಗಿದ್ರು. ಮತ್ತೆ ಧ್ರುವನಾರಾಯಣ್ ಮತ್ತೆ ಎಚ್ ಸಿ ಮಹಾದೇವಪ್ಪ ಇವರಿಬ್ರು ಸಹ ಒಂದೇ ಕ್ಷೇತ್ರಕ್ಕಾಗಿ ಪೈಪೋಟಿ ಮಾಡಿದ್ದ ಹೌದು. ಆದ್ರೆ ದುರದೃಷ್ಟವಶಾತ್ ಧ್ರುವನಾರಾಯಣ್ ಅವರು ನಿಧನರಾದ್ರು. ಆದ್ರೆ ಈಗ ಅಲ್ಲಿ ಕಾಂಗ್ರೆಸ್ ಮೈಸೂರು ಯಾರು ಪ್ರಭಾವಿ ನಾಯಕರು ಅಂತಕ್ಕಂತ ಒಂದು ಚರ್ಚೆಯೂ ಸಹ ಇದೆ. ಆದ್ರೆ ಸಿದ್ದರಾಮಯ್ಯ ಅವ್ರು ಹೇಳಿದಂತೆ ಯಾರಿಗೆ ಟಿಕೆಟ್ ಕೊಡ್ಬೇಕು ಅವ್ರಿಗೆ ಟಿಕೆಟ್ ಸಿಗುತ್ತೆ. ಆದ್ರೆ ಸಿದ್ದರಾಮಯ್ಯ ಅವರಿಗೂ ಸಹ ಸಚಿವರು ನಿಲ್ಲಿ ಮಹಾದೇವಪ್ಪ ಅಂತ ಇದೆ. ಆದ್ರೆ ಅವರು ಇಷ್ಟಪಡದೇ ಇರೋ ಕಾರಣಕ್ಕೆ ಅವರ ಮಗನಿಗೆ ಟಿಕೆಟ್ ಕೇಳ್ತಾ ಇದಾರೆ. ಅಂತಿಮವಾಗಿ ಇಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡ್ಬೇಕಾಗಿದೆ. ಈ ಈ ಕಾರಣದಿಂದಲೇ ಕಾಂಗ್ರೆಸ್ ಪಕ್ಷ ಸಮೀಕ್ಷಾ ವರದಿಗಳನ್ನು ಸಹ ತರಿಸ್ಕೊಂಡಿದೆ. ಯಾರಿಗೆ ಟಿಕೆಟ್ ಕೊಟ್ರೆ ಪಕ್ಷಕ್ಕೆ ಎಷ್ಟು ಅಡ್ವಾಂಟೇಜ್ ಆಗುತ್ತೆ ಅಥವಾ ಯಾರು ಗೆಲ್ಬೋದು ಏನಾಗ್ಬೋದು ಅಂತಕ್ಕಂಥ ಸಮೀಕ್ಷಾ ವರದಿಯನ್ನು ಸಹ ಕಾಂಗ್ರೆಸ್ ಪಕ್ಷ ತರಿಸ್ಕೊಂಡಿರುತ್ತೆ. ಹಾಗಾಗಿ ಆ ಚಾಮರಾಜನಗರ ಕ್ಷೇತ್ರ ಏನಿದೆ ಅದರಲ್ಲಿ ಇನ್ನೂ ಸಹ ಚರ್ಚೆ ಸಾಗಿದೆ. ಬಹುಶಃ ಈ ಹದಿನೇಳು ಪಟ್ಟಿಯಲ್ಲಿ ಚಾಮರಾಜನಗರ ಕ್ಷೇತ್ರವೂ ಸಹ ಇರುವಂತ ಸಾಧ್ಯತೆ ಕಡಿಮೆ ಇದೆ. ನಯನ.
ಓಕೆ, ಸೌಮ್ಯ ರೆಡ್ಡಿ ಸೇರಿದಂತೆ ಕಾಂಗ್ರೆಸ್ನ ಐವರು ಶಾಸಕರ ಪುತ್ರರಿಗೆ ಇದೀಗ ಟಿಕೆಟ್ ಸಿಗುವಂತ ಸಾಧ್ಯತೆ ಇದೆ. ಇದ್ರ ಬಗ್ಗೆ ಏನಿದೆ ಮಾಹಿತಿ?
ಹಾ ರಾಮಲಿಂಗಾರೆಡ್ಡಿ ಅವರು ಬಹುಶಃ ಈಗಾಗಲೇ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಸೌಮ್ಯ ರೆಡ್ಡಿ ಅವ್ರನ್ನ ಕಣಕ್ಕಿಳಿಸೋದಕ್ಕೆ. ಅವರು ಈ ಹಿಂದೆ ಶಾಸಕರು ಆಗಿದ್ರು. ಸೌಮ್ಯ ರೆಡ್ಡಿ ಅವರು ಬಹಳ ಕಡಿಮೆ ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿದ್ರು ಕಳೆದ ವರ್ಷ ನಡೆದಂತ ವಿಧಾನಸಭೆ ಚುನಾವಣೆಯಲ್ಲಿ. ಹಾಗಾಗಿ ಸೌಮ್ಯ ರೆಡ್ಡಿ ಅವರನ್ನ ಕಣಕ್ಕಿಳಿಸಬೇಕು ಅನ್ನೋದಕ್ಕೆ ರಾಮಲಿಂಗಾರೆಡ್ಡಿ ಅವರ ತಂದೆಯವರು ಒಪ್ಪಿದ್ದಾರೆ. ಮತ್ತೆ ಸೌಮ್ಯ ರೆಡ್ಡಿ ಅವರು ಒಪ್ಪಿಗೆ ಸೂಚಿಸಿದ್ರಿಂದ ಅವರ ಹೆಸರು ಘೋಷಣೆ ಆಗುವಂತ ಸಾಧ್ಯತೆ ಇದೆ. ಆ ಇನ್ನ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೂ ಸಹ ಅಲ್ಲಿ ಟಿಕೆಟ್ ಅನ್ನ ಸಿಗುವ ಸಾಧ್ಯತೆ ಜಾರಕಿಹೊಳಿ ಅವರ ಪುತ್ರಿಗೆ. ಇನ್ನ ಸಂಯುಕ್ತ ಅವರು ಅವರು ಸಹ ಶಿವಾನಂದ ಅವರ ಶಾಸಕರ ಮಗಳು, ಅವರಿಗೂ ಸಹ ಟಿಕೆಟ್ ಸಿಗುವ ಸಾಧ್ಯತೆ ಇದೆ. ಹಾಗಾಗಿ ಅಲ್ಲಿ ಪ್ರಭಾವಿ ನಾಯಕರು ಯಾರಿರ್ತಾರೆ ಅವರ ಪುತ್ರರಿಗೆ ಮತ್ತೆ ಅವರ ಕುಟುಂಬಕ್ಕೆ ಟಿಕೆಟ್ ಕೊಡ್ತಕ್ಕಂತ ಅಥವಾ ಅವ್ರನ್ನ ಗೆಲ್ಲಿಸ್ಕೊಂಡ್ ಬರ್ಲಿಕ್ಕೆ ಏನೀಗ ಅವ್ರ ತಂದೆ ಇದ್ದಾರೆ ಅಥವಾ ಶಾಸಕರಿದ್ದಾರೆ ಅಥವಾ ಆ ಜಿಲ್ಲೆ ಪ್ರಭಾವಿ ನಾಯಕರಿದ್ದಾರೆ, ಅವರ ಪ್ರಯತ್ನವೂ ಇರುತ್ತೆ. ಹಾಗಾಗಿ ಅಡ್ವಾಂಟೇಜ್ ಆಗುತ್ತೆ ಅನ್ನೋದನ್ನ ಕಾಂಗ್ರೆಸ್ ಯೋಚನೆ ಮಾಡಿರ್ಬೋದು. ಈ ನಿಟ್ಟಿನಲ್ಲಿ ಅವರ ಮಕ್ಕಳಿಗೆ ಟಿಕೆಟ್ ಅನ್ನ ಕೊಡ್ತಕ್ಕಂತ ಒಂದು ಚಿಂತನೆಯನ್ನ ಪಕ್ಷ ಮಾಡ್ತಾ ಇದೆ. ಇನ್ನು ಬಳ್ಳಾರಿನಲ್ಲೂ ಸಹ ಟಿಕೆಟ್ ಅಂತಿಮಗೊಳಿಸ್ಲಿಕ್ಕೆ ಆಗಿಲ್ಲ. ಅಲ್ಲಿ ವಿ ಎಸ್ ಉಗ್ರಪ್ಪ ಅವರು ನನಗೆ ಟಿಕೆಟ್ ಬೇಕು ಅಂತಿದ್ದಾರೆ. ಹಾಗಾಗಿ ಅಲ್ಲಿ ಬಳ್ಳಾರಿನಲ್ಲಿ ಯಾರಿಗೆ ಕೊಡ್ಬೇಕು ಅನ್ನೋದನ್ನ ಕಾಂಗ್ರೆಸ್ ಅಂತಿಮಗೊಳಿಸ್ಲಿಕ್ಕೆ ಆಗಿಲ್ಲ. ಇನ್ನು ಕೋಲಾರದಲ್ಲಿ ಮುನಿಯಪ್ಪ ಹಾಗೂ ರಮೇಶ್ ಕುಮಾರ್ ಅವರ ಬಣಗಳ ನಡುವಿನ ತಿಕ್ಕಾಟ ಏನಿದೆ, ಇಲ್ಲೂ ಸಹ ಮುನಿಯಪ್ಪ ಅವರು ನನಗೆ ಟಿಕೆಟ್ ಕೊಡಿ ಅಥವಾ ನನ್ನ ಮಗನಿಗೆ ಟಿಕೆಟ್ ಕೊಡಿ ಅಂತಕ್ಕಂಥ ಮಾತನ್ನ ಅವ್ರು ಕೇಳ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ರಮೇಶ್ ಕುಮಾರ್ ಅವರು ಮುನಿಯಪ್ಪ ಅವರ ಕುಟುಂಬಕ್ಕೆ ಟಿಕೆಟ್ ಕೊಡಬಾರ್ದು, ರಮೇಶ್ ಕುಮಾರ್ ಅವರ ಬಣ ಈ ಪ್ರಯತ್ನ ಮಾಡ್ತಾ ಇದೆ ಅಂತಕ್ಕಂಥ ಸುದ್ದಿಗಳಿದೆ. ಹಾಗಾಗಿ ಕೆ ಎಚ್ ಮುನಿಯಪ್ಪ ಹಾಗೂ ರಮೇಶ್ ಕುಮಾರ್ ಅವರ ಬಣದ ನಡುವಿನ ತಿಕ್ಕಾಟದಿಂದ ಕೋಲಾರದಲ್ಲಿ ಯಾರಿಗೆ ಫೈನಲ್ ಮಾಡ್ತಾರೆ ಅಂತ ಹೇಳಿಕ್ಕಾಗಿಲ್ಲ. ಮುನಿಯಪ್ಪ ಅವರು ಅವರ ಅಳಿಯ ಅವರ ಅಳಿಯ ಚಿಕ್ಕ ಪೆತ್ತಪ್ಪ ಇವರಿಗೆ ಟಿಕೆಟ್ ಕೊಡ್ಬೇಕು ಅಂತ ಹೇಳಿ ಆ, ಅವರು ಕೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲೂ ಸಹ ಯಾರಿಗೆ ಟಿಕೆಟ್ ಸಿಗುತ್ತೆ, ರಮೇಶ್ ಕುಮಾರ್ ಅವರ ಬಣ ಮತ್ತು ಅವರ ಗುಂಪು ಯಾವ ಏನ್ ಒತ್ತಾಯ ಮಾಡ್ತಾ ಇದೆಯೋ ಅವ್ರಿಗೆ ಕೊಡ್ಬೇಡಿ ಅಂತ ಹೇಳಿ ಅದಾಗತ್ತಾ ಅಥವಾ ಮುನಿಯಪ್ಪ ಅವರ ಅಳಿಯನಿಗೆ ಟಿಕೆಟ್ ಸಿಗುತ್ತಾ ಅನ್ನೋದು ಇನ್ನೂ ಕನ್ಫರ್ಮ್ ಆಗ್ಬೇಕಾಗಿದೆ. ಆ, ಇನ್ನು ಹಲವು ಹಲವು ಕ್ಷೇತ್ರಗಳಲ್ಲಿ ಇದೇ ಇದೇ ರೀತಿಯ ಒಂದು ಕಗ್ಗಂಟಾಗಿ ಕೂತಿದೆ ಕಾಂಗ್ರೆಸ್ ಪಕ್ಷಕ್ಕೆ ಟಿಕೆಟ್ ಅನ್ನ ಹಂಚಿಕೆ ಮಾಡುವಂತದ್ದು. ಇವೆಲ್ಲವನ್ನು ಮೀರಿ ಬಹುಶಃ ಇವತ್ತು ಒಂದು ಹದಿನೇಳು ಕ್ಷೇತ್ರಗಳಲ್ಲಿ ಟಿಕೆಟ್ ಘೋಷಣೆ ಆಗ್ಬೋದು, ಸಿಗಬಹುದು ಅಂತ ಸಾಧ್ಯತೆ ಇದೆ. ಅಥವಾ ವೀಣಾ ಕಾಶಪ್ಪನವರು ಅವರು ಸಹ ಬಾಗಲಕೋಟೆ ಕ್ಷೇತ್ರದಲ್ಲಿ ಟಿಕೆಟ್ ಬೇಕು ಅಂತೇಳಿ ಒತ್ತಾಯ ಮಾಡ್ತಿದ್ದಾರೆ. ಕಾಶಪ್ಪನವರು ಅವರ ಪತಿ ಕೂಡ ಅವ್ರ ಪರವಾಗಿನಂತೆ ಕೆಲಸ ಮಾಡೋದಾಗಿ ಹೇಳ್ತಾ ಇದ್ದಾರೆ. ಆ, ಜಯಮೃತ್ಯುಂಜಯ ಸ್ವಾಮೀಜಿಗಳು ಸಹ ವೀಣಾ ಕಾಶಪ್ಪನವರ ಪರವಾಗಿ ಆ, ಲಾಬಿಯನ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ಟಿಕೆಟ್ ಕೊಡ್ಬೇಕು ಅಂತ ಹೇಳಿ ಕಾಂಗ್ರೆಸ್ ವರಿಷ್ಠರ ಜೊತೆಗೆ ಅವರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಈಗ ಕರ್ನಾಟಕದಲ್ಲಿ ಆಡಳಿತ ಪಕ್ಷ ಆಗಿರೋದ್ರಿಂದ ಬಹಳಷ್ಟು ಸ್ಥಾನಗಳಲ್ಲಿ ಇಬ್ಬರಿಗಿಂತ ಮೂವರಿಗಿಂತ ಹೆಚ್ಚು ಹೆಸರುಗಳು ಕೇಳಿ ಬರ್ತಾ ಇದೆ. ಈ ಹಿಂದೆ ಈ ತರದ ಪರಿಸ್ಥಿತಿ ಇದ್ದಿಲ್ಲ, ಅಭ್ಯರ್ಥಿಗಳು ಹುಡುಕುವಂತ ಪರಿಸ್ಥಿತಿ ಕಾಂಗ್ರೆಸ್ಗೆ ಇತ್ತು. ಆದ್ರೆ ಈಗ ಒಂದೊಂದು ಕ್ಷೇತ್ರದಲ್ಲಿ ಎರಡು ಹೆಸರು ಮೂರು ಹೆಸರು ಕೇಳಿ ಬರ್ತಾ ಇದೆ. ಮತ್ತೆ ಅವರೆಲ್ಲರೂ ಆಕಾಂಕ್ಷಿಗಳೇ ಆಗಿದ್ದಾರೆ. ರಕ್ಷಾ ರಾಮಯ್ಯ ಆಗಿರ್ಬೋದು, ಸಂಯುಕ್ತ ಆಗಿರ್ಬೋದು, ಪ್ರಿಯಾಂಕಾ ಆಗಿರ್ಬೋದು, ಬಹಳಷ್ಟು ಹೊಸ ಮುಖಗಳು ಸಹ ಕೇಳಿ ಬರ್ತಾ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಒಂದ್ ರೀತಿಲಿ ಖುಷಿ ಪಡ್ಬೇಕು, ಅಭ್ಯರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ ಅಂತೇಳಿ. ಇನ್ನೊಂದು ರೀತಿನಲ್ಲಿ ಈ ಅಭ್ಯರ್ಥಿಗಳು ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಇರೋದೇ ಸಹ ಅಧಿಕೃತ ಅಭ್ಯರ್ಥಿ ಯಾರಿಗ ಯಾರಾಗಿರ್ತಾರೋ ಅವರಿಗೆ ಮುಳುವಾಗ್ಬೋದು ಅಂತಕ್ಕಂಥ ಯೋಚನೆಗಳು ಸಹ ಕಾಂಗ್ರೆಸ್ ವರಿಷ್ಠರಿದೆ. ಬಟ್ ಇವೆಲ್ಲವನ್ನು ಸಹ ಸಮಾಧಾನ ಮಾಡಿ ಟಿಕೆಟ್ ಅನ್ನ ಘೋಷಣೆ ಮಾಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.